ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ಏನಪ್ಪ ಕ್ಯಾಮ್ರಾ ಮುಂದ್ಗಡೆ ಸ್ಯಾರಿ ಉಟ್ಕೊಂಡೆ ಫೋಸ್ ಕೊಡ್ತಾವಳೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ಏನೋ ಒಂದು ಊರಲ್ಲಿ ವಿಶೇಷ ಇರೋದ್ರಿಂದ ನಾನು ಊರಿಗೆ ಬಂದಿದ್ದೆಲ್ಲ, ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಕ್ಯಾಮ್ರಾ ಮುಂದ್ಗಡೆ ಸ್ಯಾರಿ ಉಟ್ಕೊಂಬಿಟ್ಟವಳೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ಏನಪ್ಪ ಅಂದರೆ ನಮ್ಮೂರಲ್ಲಿ ದೇವಸ್ಥಾನ ಗೃಹ ಪ್ರವೇಶ ಆಗಿತ್ತು. ಅದು ನಲವತ್ತೆಂಟು ದಿನದ ಪೂಜೆ ಇತ್ತು ನಾಗರಾಜ ದೇವರದ್ದು, ಹಾಗೆ ನಾಗದೇವರದ್ದು. ಅದಕ್ಕೆ ಬೇಗನೆ ಸ್ನಾನ ಮಾಡ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ಬೆಳಗಿನ ತಿಂಡಿ ಮಾಡ್ಕೊಂಬಿಡೋಣ ಅಂತ ಮಸಾಲೆ ರೈಸನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಲ್ಲ ಅದು ಬೇಕಾಗಿರೋ ಸಾಮಗ್ರಿಗಳೆಲ್ಲ ಕಟ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಹಾಕೋವಾಗೆಲ್ಲ ತೋರಿಸ್ತೀನಿ, ನೀವು ನೋಡಿ. ಹಾಗೆ ಒಂದು ಕಡಾಯಿಗೆ ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ ಹಾಕ್ಕೊಂಡು ಮತ್ತು ಸ್ವಲ್ಪ ಈರುಳ್ಳಿ ಒಂದು ಒಂದೂವರೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿರೋದು ಅದನ್ನು ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ನೋಡಿ ನಾನು ಹಾಗೆ ಬೇಯಿಸೋಕೆ ಬಿಟ್ಬಿಟ್ಟೆ. ಆಮೇಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿರುತ್ತೆ, ಅದು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾನು ಹುರ್ಕೊತಾ ಇದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡು ಮತ್ತು ಮೆಣಸಿನಕಾಯಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ. ನನ್ನ ಹತ್ರ ಇರೋ ವಸ್ತುಗಳು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಕ್ಯಾರೆಟು, ಬೀನ್ಸು ಮತ್ತು ನೂಕಲ್ಲಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಇರೋದು ಆ್ಯಡ್ ಮಾಡ್ಕೊತಾಯಿದ್ದೀನಿ ಅಷ್ಟೇ. ನಾನು ಹಾಗೆ ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಟೊಮೊಟೊನೂ ಆಯಿತು, ಟೊಮೊಟೊ ಕೂಡ ಫ್ರೈ ಮಾಡ್ಕೊಂಡೆ. ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಒಂದು ಎರಡು ಮೂರಷ್ಟು ಕಟ್ ಮಾಡಿ ಇಟ್ಕೊಂಡು ಮತ್ತು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮತ್ತು ಫ್ರೈ ಮಾಡ್ಕೋಬೇಕು. ಟೊಮೊಟೊ ಸ್ವಲ್ಪ ಸ್ಪೈಸಿ ಆಗಿರಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ನಂದು ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟಾಗಿತ್ತು. ಆದಮೇಲೆ ಸ್ವಲ್ಪ ಚೆನ್ನಾಗಿ ತಿರ್ಗಿಸ್ಕೊಡ್ತಾಯಿದ್ದೆ. ಅಂದರೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾಯಿದ್ರೇ ಅದು ಟೇಸ್ಟು ಇರೋದು. ಅದ್ರಾಗಿರೋದು ಸ್ವಲ್ಪ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊತಾಯಿತ್ತು. ಹಾಗೆ ಸ್ವಲ್ಪ ಗರಂ ಮಸಾಲ ಅದು, ಮತ್ತು ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ನಾನೆಲ್ಲ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಮಸಾಲೆ ಎಲ್ಲೂ ಉಂಟೆ ಕಟ್ದಿರೋಂಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಟೊಮೊಟೊಗೆ ಕ್ಯಾಪ್ಸಿಕಮ್ಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು, ಅವಾಗೆ ಟೇಸ್ಟ್ ಸಿಗೋದು ಅನ್ನದಲ್ಲೆಲ್ಲ. ಮತ್ತು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತಾ ಇದ್ದರೆ ಕೂಡ ಮತ್ತು ಎಣ್ಣೆ ಬಿಟ್ಕೊತಾ ಇತ್ತು. ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾನು ಸ್ವಲ್ಪ ಹೊತ್ತು ಬೇಯಿಸೋಕೆ ಬಿಟ್ಬಿಟ್ಟು ಮತ್ತು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಅನ್ನ ಮಾಡಿಟ್ಕೊಂಡಿದ್ದೆ ಒಂದು ಸೈಡ್ಗೆ. ನಾನು ಸೊಸೈಟಿ ಅಕ್ಕಿನೇ ಯೂಸ್ ಮಾಡ್ಕೊಳೋದು. ಹಾಗೆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಂಡು ಮತ್ತು ಅನ್ನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇವತ್ತು ಸ್ವಲ್ಪ ಜಾಸ್ತಿನೇ ಅನ್ನ ಮಾಡ್ಕೊ ಮಾಡ್ಕೊಂಬಿಟ್ಟಿದ್ದೆ. ಅದಕ್ಕೆ ಇವತ್ತು ಟೈಮ್ ಬೇರೆ ಆಗಿಬಿಟ್ಟಿತ್ತು, ಪೂಜೆಗೆ ಹೋಗಬೇಕು ಅಂದರು. ಅದಕ್ಕೆ ನಾನು ಸ್ವಲ್ಪ ಬೇಗ ಬೇಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡಿಕೊಂಡು ಊಟ ತಿಂಡಿ ತಿಂದ್ಬಿಟ್ಟು ಹೋದರೆ ಲೇಟ್, ಇವತ್ತು ಪೂಜೆ ಲೇಟಾಗಿ ಇರೋದ್ರಿಂದ ನಾವು ಬೆಳಗಿನ ತಿಂಡಿ ಮಾಡ್ಕೊಂಬಿಡೋಣ ಅಂತ ನಾನು ಸಿಂಪಲ್ಲಾಗಿ ಒಂದು ಮಸಾಲೆ ರೈಸ್ ಅಂತ ಮಾಡ್ಕೊಂಬಿಟ್ಟೆ. ನಿಮಗೂ ಇಷ್ಟ ಆದರೆ ಇದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬೆಳಗಿನ ಜಾವ ಯಾರಿಗಾದರೂ ಮಸಾಲೆ ಐಟಮ್ ಏನಾದರೂ ತಿನ್ಬೇಕನ್ಸುತ್ತೆ ಮಸಾಲೆ ರೈಸ್ ಮಾಡ್ಕೊಬೋದು, ಇಲ್ಲಾಂದರೆ ಒಬ್ಬೊಬ್ಬರೇ ಇರೋವಾಗ ಒಬ್ಬೊಬ್ಬರಿಗೆ ಮಾಡ್ಕೊಬೋದು. ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಇರುತ್ತೆ. ಇನ್ನು ತರಕಾರಿಗಳು ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೊಬೋದು, ತುಂಬ ಯೂಸ್ ಆಗುತ್ತೆ. ಹಾಗೆ ನಮ್ಮ ಮನೆ ಮುಂದ್ಗಡೆ ರಂಗೋಲಿ ಹಾಕಿದೆ ಅದು. ಮತ್ತು ಹಾಗೆ ದೇವ್ರ ಹತ್ರ ಹೋದಾಗ ಮೊದಲು ಪೂಜೆ ಮಾಡಿದಾಗ ಇದು ಹಿಂಗಿತ್ತು. ಮತ್ತು ನಾವು ಪೂಜೆ ಮಾಡಿಕೊಂಡು ಮತ್ತು ಡೆಕೋರೇಷನ್ ಮಾಡಿದ್ರು. ಈ ಥರ ಇರುತ್ತೆ ನೋಡಿ ಯಾವ ಥರ ಇದೆ ಅಂತ. ಮನೆ ಅಂದರೆ ನಾಗದೇವತೆಗಳು ಇವತ್ತು ಅಲಂಕಾರ ಮಾಡಿರೋದು ನೋಡಿ ಯಾವ ಥರ ಇರುತ್ತೆ ಅಂದರೆ. ಹಾಗೆ ಈ ಕಡೆಯೂ ದೇವರುಗಳನ್ನ ಕುಳ್ಳಿಸಿ ಮತ್ತು ಸ್ಯಾರಿಗಳು ಉಟ್ಟಿ ಮತ್ತು ಅಲಂಕಾರ ಮಾತ್ರ ಅಲಂಕಾರಗಳು ತುಂಬ ಚೆನ್ನಾಗಿ ಮಾಡಿದರು. ನಂಗೆ ಮಾತ್ರ ತುಂಬ ಇಷ್ಟ ಆಯಿತು. ಹಾಗೆ ನನ್ನದೊಂದು ಸಿಂಪಲ್ ಫೋಟೋ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಡೆಕೋರೇಷನ್ ಮಾಡಿದ್ದು ಫ್ರಂಟು ಬ್ಯಾಕೆಲ್ಲ ನೋಡಿ ಯಾವ ಥರ ಇರುತ್ತೆ ಅಂದರೆ ನೋಡಿ. ಹಾಗೆ ನಮ್ಮ ಅಜ್ಜಿ ನಮ್ಮ ತಾತ ಕೂಡ ಓಮ್ ಕುತ್ಕೊಂಡ್ಬಿಟ್ಟಿದ್ರು. ಹಾಗೆ ನಮ್ಮ ಹಾಗೆ ನಮ್ಮ ಅಜ್ಜಿ ನಮ್ಮ ತಾತ ಕೂಡ ಓಮ್ ಕೂತ್ಕೊಂಡಿದ್ರು.
ಹೋಮ ನಡೀತೈತೆ.
ಅವ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಆ ವೀಡಿಯೋನ ಪೂರ್ತಿ ಹಾಕೋದಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪ ಶಾರ್ಟಾಗಿ ಫೋಟೋ ಇಟ್ಕೊಂಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ತಗೊಂಡು ಬಂದೆ. ಹಾಗೆ ನಾನು ಪ್ರಸಾದ ತಿನ್ನೋಕೆ ಮುಂಚೆ ಒಂದು ಫೋಸ್ ಕೊಟ್ಕೊಂಡು ಕ್ಯಾಮ್ರಾ ಮುಂದ್ಗಡೆ ನಿಂತ್ಕೊಂಡೆ. ಇವತ್ತು ಇಷ್ಟೇ ಲಾಗು ನೋಡಿ ಯಾವ ಥರ ಇರುತ್ತೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನು ಓಮ್ ಬೇಕಾದರೆ ಪೂರ್ತಿ ವಿಡಿಯೋ ನನ್ನ ಹತ್ರ ಇದೆ, ಅಪ್ಲೋಡ್ ಬೇಕಾದರೆ ಮಾಡ್ತೀನಿ. ನೋಡಿ ಇವತ್ತು ಇಷ್ಟೇ ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ವಾಚ್ you for telling.